ಗಾಣಿಗ ಶ್ರೀಗಳಿಗೆ ಟಾಂಟ್ ನೀಡಿದ ಭೋವಿ ಶ್ರೀಗಳು. ಗಾಣಿಗ ಸಮಾಜದ ತೈಲೇಶ್ವರ ಸ್ವಾಮೀಜಿಯವರು ಶಿವರಾಜ ತಂಗಡಗಿ ವಿರುದ್ಧ ಮಾಡಿರುವ ಆರೋಪ ಆಧಾರರಹಿತವಾದ ಆರೋಪವಾಗಿದೆ. ಸಚಿವರು ಕಮಿಷನ್ ಕೇಳಿದ್ದಕ್ಕೆ ಏನಾದರೂ ಸಾಕ್ಷಿ ಇದೆಯೇ ಎಂದು ಚಿತ್ರದುರ್ಗ ಬೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಪ್ರಶ್ನಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಿಮ್ಮ ಸಮುದಾಯಕ್ಕೆ ಅನುದಾನ ತಂದು ಮಠ ಹಾಗೆ ಸಮುದಾಯದ ಅಭಿವೃದ್ಧಿ ಮಾಡಿ, ವಿನಾಕಾರಣ ಸ್ವಚ್ಛ ರಾಜಕಾರಣಿ ವಿರುದ್ಧ ಆರೋಪ ಸರಿಯಲ್ಲ ಎಂದು ತಿಳಿಸಿದ್ದಾರೆ.
ಎಲ್ಲೇ ಅನುದಾನವನ್ನು ತೆಗೆದುಕೊಳ್ಬೇಕಾದ್ರೆ ಎಲ್ಲರಿಗೂ ಸರಿಯಾದ ಮಾಹಿತಿ ಇರುತ್ತೆ. ಪೂಜ್ಯ ಗಾಣಿಗ ಸ್ವಾಮೀಜಿಯವರು ಕೂಡ ಪೂರ್ವಾಶ್ರಮದಲ್ಲಿ ಸಚಿವರಾಗಿದ್ದಂಥರು, ರಾಜಕಾರಣಿ ಆಗಿದ್ದಂಥರು. ಕಡತಗಳು ಯಾವ ರೀತಿಯಾಗಿ ವಿಲೇವಾರಿಗಳಾಗ್ತವೆ, ಕಡತಗಳು ಯಾವ ರೀತಿಯಾಗಿ ಮೇಲಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ತಲುಪ್ತವೆ ಅನ್ನುವಂತಹ ಮಾಹಿತಿ ಇದೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಹಜವಾಗಿ ಯಾವುದೇ ಸರ್ಕಾರ ಬದಲಾದರೆ ಹಳೇ ಸರ್ಕಾರದ ಅನುದಾನಗಳು ಹೊಸ ಸರ್ಕಾರಗಳು ಕೊಡೋದು ತುಂಬ ವಿರಳ, ಅಪರೂಪ. ಹಾಗೆ ನೋಡಿದರೆ ಭೋವಿ ಗುರುಪೀಠಕ್ಕೆ ಬಸವರಾಜ ಬೊಮ್ಮಾಯಿರು ಕಡೆಯ ದಿನಗಳಲ್ಲಿ ಹತ್ತಾರು ಕೋಟಿಗಳನ್ನು ಕಾಮಗಾರಿಗಳ ವಿಚಾರಗಳಾಗಿ ಆದೇಶವನ್ನು ಮಾಡಿದರು. ಆದರೆ ಅದು ನಮಗೆ ಹೊಸ ಸರ್ಕಾರದ ಮೂಲಕ ತಲುಪಿಲ್ಲ. ಅದು ಸಹಜವಾಗಿ ಎಲ್ಲರಿಗೂ ಕೂಡ ವಿಚಾರಗಳು ಗೊತ್ತಿರುವ ಹಾಗೆ. ಸಿದ್ದರಾಮಯ್ಯರು ಕಳೆದ ಐದು ವರ್ಷದ ಮುಖ್ಯಮಂತ್ರಿ ಮತ್ತು ಈಗಿರುವಂಥ ಎರಡು ವರ್ಷದ ಮುಖ್ಯಮಂತ್ರಿ. ಏಳು ವರ್ಷದಲ್ಲೂ ಕೂಡ ನಾವು ಯಾವುದೇ ರೀತಿಯಾದಂತಹ ಅವರ ಮೂಲಕ ಅನುದಾನವನ್ನು ಪಡೆದಿಲ್ಲ. ಆದರೆ ಕೊಟ್ಟೇ ಕೊಡುತ್ತಾರೆ ಅನ್ನುವಂತಹ ವಿಶ್ವಾಸ ನಮಗಿದೆ. ಸ್ವಾಮೀಜಿಗಳಾದಂಥ ಸಂದರ್ಭದಲ್ಲಿ ತಾಳ್ಮೆ ಇರಬೇಕಾಗುತ್ತೆ. ಹಾಗೆ ನಮ್ಮ ಕಾರ್ಯದಕ್ಷತೆಯನ್ನು ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ ತೋರಿಸ್ಬೇಕಾಗುತ್ತೆ. ಸ್ವಾಮೀಜಿಗಳು ಸಮಾಜಮುಖಿಯಾಗಿರುವಂತಹ ಕೆಲಸಗಳನ್ನು ಮಾಡು ಮಾಡುತ್ತಾ ಸಮಾಜದ ಧ್ವನಿಯಾಗಿ, ಸ್ವಾಮೀಜಿಯವರ ಧ್ವನಿಯಾಗಿ ಭಕ್ತ ಮಹಾಶಯರು ಮಾತಾಡಬೇಕಾಗುತ್ತೆ. ಭಕ್ತ ಮಹಾಶಯರ ಮಾತುಗಳನ್ನು ಕೇಳಿಸ್ಕೊಂಡು ಸರ್ಕಾರ ಸ್ಪಂದಿಸಬೇಕಾಗುತ್ತೆ. ಇದೆಲ್ಲದರ ಆಚೆ ಅವರದೇ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಮೂರುವರೆ ಕೋಟಿಯನ್ನು ಕಡಿತಗೊಳಿಸಿ ಎರಡು ಕೋಟಿಗೆ ಅನುದಾನ ಬಿಡುಗಡೆ ಆಗಿದೆ ಅನ್ನುವಂತಹದ್ದನ್ನು ಕಡತಗಳ ಮೂಲಕ ಸಿಕ್ಕಿರುವಂತಹ ಮಾಹಿತಿ. ಉಳಿದಂತಹ ಒಂದೂವರೆ ಕೋಟಿ ವಿಚಾರದಲ್ಲಿ ಈ ರೀತಿಯಾಗಿರುವಂತಹ ಚರ್ಚೆಗಳಾಗ್ತಿರೋದು ನಿಜವಾಗ್ಲೂ ಕೂಡ ದುರದೃಷ್ಟಕರ ಅನ್ನುವಂತಹ ಮಾತುಗಳನ್ನು ಭಾವಿಸ್ತಾ, ಕೇವಲ ಗಾಣಿಗರ ಅಭಿವೃದ್ಧಿಗೋಸ್ಕರ ಅಥವಾ ಭಕ್ತ ಮಹೇಶ್ವರ ಅಭಿವೃದ್ಧಿಗೋಸ್ಕರ ಕೇವಲ ಒಂದೂವರೆ ಕೋಟಿ ಅಲ್ಲ, ಇನ್ನು ಹತ್ತು ಹಲವಾರು ನೂರಾರು ಕೋಟಿಗಳನ್ನು ಪೂಜ್ಯ ಸ್ವಾಮೀಜಿಯವರು ಪಡ್ಕೊಂಡು ಸಮಾಜದ ಅಭಿವೃದ್ಧಿಗೆ.